ಸ್ನೇಹಿತರೆ, ನಾನು ಇನ್ನೂ ಕೂಡ ಇದೇ ಮಾಲ್ ಬಳಿ, ಅಂದ್ರೆ ಲೂಲು ಮಾಲ್ ಬಳಿ ಇನ್ನೂ ಕೂಡ ನಾನು ಇಲ್ಲೇ ಹೊರಗಡೆ ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಜನ ಇವಾಗಲೂ ಕೂಡ ಇಲ್ಲಿ ಏನ್ ನೀವು ನೋಡ್ತಾ ಇದ್ದೀರಿ, ಇದೇ ಜನ ಸಾಗರ ಆಕ್ಚುಲಿ ಕಾದು ನಿಂತಿದೆ. ಒಂದೇ ಒಂದು ಕಾರಣ, ಅದು ಯಶ್ ಬರ್ತಾರೆ ಅಂತ. ಯಾವಾಗ ಯಶ್ ಕೆ ಜಿ ಎಫ್ ಅಲ್ಲಿ ಸಕ್ಸಸ್ ಆದ್ರೋ ಅವರಿಗೆ ಬರೀ ನಮ್ಮ ಕರ್ನಾಟಕದ ಜನ ಅಲ್ಲ ಸ್ವಾಮಿ, ಆಕ್ಚುಲಿ ನೀವು ನೋಡ್ಬೋದು ಇಲ್ಲಿ ಇರ್ತಕ್ಕಂಥ ಜನ ಬರೀ ಕರ್ನಾಟಕದವರೇ ಅಲ್ಲ, ಇಡೀ ಇಂಡಿಯಾದಲ್ಲಿ ನೀವು ನಾರ್ತ್ ಇಂಡಿಯಾ ಆಗಿರ್ಬೋದು, ಸೌತ್ ಇಂಡಿಯಾ ಆಗಿರ್ಬೋದು, ಯಾವುದು ಟೋಟಲ್ ಇಂಡಿಯಾದವ್ರು ಎಲ್ಲರೂ ಕೂಡ ಈ ಒಂದು ಪೋಸ್ಟರನ್ನು ನೋಡಿ ಆ್ಯಕ್ಚುಲಿ ನಮ್ಮ ಯಶ್ ಅವರು ಇಲ್ಲಿಗೆ ಬಂದೇ ಬರ್ತಾರೆ ಅಂತ ಇವಾಗಲೂ ಕೂಡ ಕಾಯ್ಕೊಂಡು ಜನ ನಿಂತಿದ್ದಾರೆ. ಯಾಕೆ ಬರ್ತಾರೆ ಅಂತ ತುಂಬ ಜನ ಗೊತ್ತಿಲ್ಲದೆ ಇರ್ಬೋದು, ನಾನು ಹೇಳ್ಬಿಡ್ತೀನಿ. ಯಾಕೆ ಅಂತಂದರೆ ಯಶ್ ಅವರು ಬಂದ್ಬಿಟ್ಟು ಇಲ್ಲಿ ಆ, ನಮ್ಮ ಯೋಗರಾಜ್ ಭಟ್ರು ಡೈರೆಕ್ಸ್ ಡೈರೆಕ್ಷನ್ ಮಾಡಿರ್ತಕ್ಕಂಥ manada kadalu ಸಿನಿಮಾದ ಈವೆಂಟ್ ನಡಿ ನಡೀತಾ ಇದೆ ಇಲ್ಲಿ ಲೂಲು ಮಾಲ್ ಬಳಿ. ಆ್ಯಕ್ಚುಲಿ ನಮ್ಮ ಯಶ್ ಅವರನ್ನು ಕರೆದಿದ್ದಾರೆ, ಯಶ್ ಅವರು ಇಲ್ಲಿಗೆ ಬರ್ತಾ ಇದ್ದಾರೆ ಈ ಒಂದು ಈವೆಂಟ್ಗೆ, ಅದಕ್ಕೋಸ್ಕರ ಈ ಜನಸಾಗರ. ನಿಮ್ಗೆ ಅನಿಸ್ತು ಕಮೆಂಟ್.